ಬಾಳೆಕೊಪ್ಪ ಗ್ರಾಮ ಬನಶಂಕರಿ ದೇವಸ್ಥಾನದ ದಸರಾ ಹಬ್ಬದ ನವರಾತ್ರಿ ಪೂಜೆ. ಈ ವಿಡಿಯೋ ಕೊನೆ ತನಕ ನೋಡಿ. ನನ್ನ ಯೂಟ್ಯೂಬ್ ಚಾನಲಿಗೆ ಸುಸ್ವಾಗತ ಸುಸ್ವಾಗತ. ನಾವೇನು ಮಾಡ್ತಾ ಇದೀವಿ ಅಂದರೆ, ಕೆರೆಗೆ ಬಂದು ಗಂಗೆ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗುತ್ತಿದ್ದೇವೆ. ಯಾಕೆಂದರೆ ದೇವರಿಗೆ ಅಭಿಷೇಕವನ್ನು ಮಾಡುತ್ತಾರೆ, ಅದಕ್ಕೆ ಇಲ್ಲಿಂದ ಗಂಗೆಯನ್ನು ತೆಗೆದುಕೊಂಡು ದೇವಸ್ಥಾನಕ್ಕೆ ಹೋಗುತ್ತಿದ್ದಾರೆ. ಇದೇ ನೋಡ್ರಿ ಬನಶಂಕರಿ ದೇವಸ್ಥಾನ.
ಸಾಂಭಾಯ ನಮಃ. ಬನಶಂಕರಿ ದೇವಿ ದೇವತಾಭ್ಯೋ ನಮಃ. ಶರ್ಕರಯಾ ಸ್ಥಾಪಯಾಮಿ.
ಬೆಳಗಿನ ಜಾವ ಮನೆಯಲ್ಲಿ ಪೂಜೆ ಮಾಡಿಕೊಂಡು ಹಳ್ಳಿ ಮರಕ್ಕೆ ಬಂದು ಅಲ್ಲಿ ಪೂಜೆ ಮಾಡುತ್ತೇವೆ. ಪ್ರತಿ ಒಂಬತ್ತು ದಿವಸನೂ ಈ ಥರ ಪೂಜೆ ಮಾಡುತ್ತೇವೆ. ಇಲ್ಲಿಂದ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಒಂಬತ್ತು ದಿವಸನೂ ಬೆಳಗ್ಗೆಗೆ ಪೂಜೆ ಮಾಡುತ್ತೇವೆ ದೇವಸ್ಥಾನದಲ್ಲಿ. ಸಾಯಂಕಾಲದಲ್ಲಿ ಏನು ಮಾಡುತ್ತಾರೆ ಅಂದರೆ, ಸ್ವಾಮಿಯರುಗಳು ಬಂದು ಪ್ರತಿ ಒಂಬತ್ತು ದಿವಸನೂ ದೇವರ ಕಥೆನೂ ಓದಿ ಹಾಗೆ ಭಜನೆ ಕೂಡ ಮಾಡುತ್ತಾರೆ.
ಕಣ್ಣಿಗೆ ಕಾಡಿಗೆ, ಹಣೆಯಲ್ಲಿ ಕಸ್ತೂರಿ ತಿಲಕ, ಕೈಗಳಲ್ಲಿ ಗದೆ ಚಕ್ರ, ಧನು, ಶೂಲ, ಖಡ್ಗ, ಮುಸಂಡಿ, ಮುದ್ಗರಗಳನ್ನು ಹಿಡಿದಿರುವ ರತ್ನಾಭರಣಗಳಿಂದ ಹೊಳೆಯುವ ದೇವಾದಿ ದೇವ ಸ್ವರೂಪಳಾದ ಶ್ರೀ ದೇವಿಯ ದೇವಿಯನ್ನು ಸಾವಧಾನವಾಗಿ ನೆನೆಯಬೇಕು. ಮಲಗಿದಾಗ, ಕುಳಿತಾಗ, ನಡೆಯುವಾಗ, ಪ್ರೇಮಪೂರ್ಣವಾದ ಮಾತನಾಡುವಾಗ ಕಣ್ಣು ಮುಚ್ಚಿ ದೇವಿಯನ್ನು ನೆನೆಯುತ್ತಿರಬೇಕು. ಹೀಗೆ ಧ್ಯಾನಿಸುವವನಿಗೆ ದೇವಿಯ ಮೂರ್ತಿಯು ಭಾವ್ಯಾಂತರದಲ್ಲಿಯೂ ಒಂದೇ ರೀತಿಯಾಗಿ ಪ್ರತ್ಯಕ್ಷವಾಗಿದ್ದು ಬೇಡಿದ್ದುದನ್ನೆಲ್ಲ ಕೊಡುವಳು.
ದೇವಿಯು ಪ್ರತಿ ಒಂದೊಂದು ದಿನ ಅವತಾರವನ್ನು ತಾಳುತ್ತಾಳೆ. ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ, ಐದನೇ ದಿನ, ಆರನೇ ದಿನ, ಏಳನೇ ದಿನ, ಎಂಟನೇ ದಿನ, ಒಂಬತ್ತನೇ ದಿನ ಪೂಜೆಯನ್ನು ಮಾಡುತ್ತಾರೆ. ವಿಜಯದಶಮಿ ದಿವಸ ದೇವರಿಗೆ ಅಭಿಷೇಕ ಮಾಡಿ ಹಾಗೆ ಹೋಮವನ್ನು ಮಾಡುತ್ತಾರೆ.
ದೇವಾತ್ಮಕಃ ಕೀರ್ತಿಶ್ಚ ಮಾಹಿನಾಸ್ತಃ ಪ್ರಾದುರ್ಭೂತೋ ಅಸ್ಮಿ ರಾಷ್ಟ್ರೇ ಅಸ್ಮಿನ್ ಕೀರ್ತಿಂ ಸತ್ಯಂ ದದಾತು ಮೇ. ಶ್ರುತಿಪಾಸಮಾಸಂ ಜ್ಯೇಷ್ಠಮಾಲಕ್ಷ್ಮೀರ್ನಾಶಯಾಮ್ಯಹಂ ಅಭೂತಿಮಾಸಂ ಸತ್ಯಸ್ಯಂ ಚ ಸರ್ವಾಣಿ ಗೃಹಾತ್. ಕುಮಾರಂ ಶಕ್ತಿಹಸ್ತಂ ಚ ಮಂಗಲಂ ಪ್ರಣಮಾಮ್ಯಹಂ. ಅಂಗಾರಗ್ರಹಾಯ ಸ್ವಾಹಾ. ಅಂಗಾರಗ್ರಹಾಯ ನಮಃ. ಅಂಗಾರಗ್ರಹಾಯ ನಮಃ. ಭೂಮಿಪುತ್ರಾಯ ವಿದ್ಮಹೇ ಲೋಹಿತಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹಾ. ಅಂಗಾರಕ ಬೃಹಸ್ಪತಿಗ್ರಹಾಯ ಇದಂ ನಮಃ. ಓಂ ಯಮಕುಂದಾಮಲಾಲಾಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರಾಭೋಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ.